ಇದುವರೆಗೂ ಸಬ್ಸಿಡಿ ತಗೊಂಡಿರೋರೆಲ್ರೂ ಕ್ಲೀನಾ ಅನ್ನೋದು ಒಂದು ಪ್ರಶ್ನೆ. ಅವ್ರ ಸಿನಿಮಾಗಳು ಅಷ್ಟೊಂದು ಗುಣಮಟ್ಟ ಆಗಿತ್ತಾ? ಅದಕ್ಕೆ ಅಪ್ರಿಸಿಯೇಷನ್ ಸಿಗುವಷ್ಟು ಅದು ಆ, ಏನು ಅಂತಹ ಒಳ್ಳೆ ಸಿನಿಮಾಗಳು ಹಾಗಿದ್ರೆ ಆ ಸಿನಿಮಾಗಳು ಎಲ್ಲಿದೆ?
ಕಾನೂನು ಹೆಂಗ್ ಮಾಡ್ಬೇಕು ಅಂದ್ರೆ ನಾನು ಸುಮ್ಮನೆ ಅನ್ಕೊಳ್ಳೋದು, ಸಿನಿಮಾ ಮಾಡಿ ರಿಲೀಸ್ ಮಾಡಿದ್ರಷ್ಟೇ ನಿಮ್ಗೆ ಇವೆಲ್ಲ ಸವಲತ್ತು.
ಫೆಸಿಲಿಟೀಸ್. ಹೌದು.
ಆಗ ನೀವು ಸೀರಿಯಸ್ ಆಗಿ ಸಿನಿಮಾ ಮಾಡ್ತೀರಿ, ಜನಗಳಿಗೋಸ್ಕರ ಸಿನಿಮಾ ಮಾಡ್ತೀರಿ, ಸಿನಿಮಾ ಹೊರಗಡೆ ಬರುತ್ತೆ, ರಿಲೀಸ್ ಆಗುತ್ತೆ, ನೋಡ್ತಾರೆ.
ಹ್ಮ್ ಹ್ಮ್ ಹೌದು.
ಅದರ ಗುಣಮಟ್ಟದ ಮೇಲೆ ನಾವು ಸಿನಿಮಾ ಸಬ್ಸಿಡಿನೋ ಇನ್ನೊಂದಿನ ಸಹಾಯಧನ ಸಿಗುತ್ತೆ. ಪ್ರತಿಯೊಬ್ಬರು ಕೂಡ ಹೊಸ ಸಿನಿಮಾ ಬಂದಾಗ ನಾವು ಏನು ಅನೌನ್ಸ್ ಮಾಡ್ತಾ ಇದೀವಿ, ಸಿನಿಮಾ ನೋಡಿ ಅನ್ನೋದಕ್ಕಿಂತ ಬುಕ್ your ticket ಅಂತ ಇದೀವಿ.
ಹ್ಮ್ ಹ್ಮ್
ಬುಕ್ your ticket ಯಾಕಂತೀವಿ ನಾವ್? ಯಾಕೆ ಅನ್ಬೇಕು? ಯಾಕಂದ್ರೆ ಬುಕ್ ಮಾಡೋದ್ರಿಂದ ಹದಿನೈದು ಪರ್ಸೆಂಟ್ ಹಣ ಕೊಡ್ಬೇಕು ಅವ್ರಿಗೆ.
ಹೌದು.
ಯಾರಿಗೆ? ಈಗ ಯಾರು ಯಾರು ಮೀಡಿಯೇಟರ್ ಇದಾರೋ, book my show ಯಾರೇ ಇರ್ಬೋದು.
ಹೌದು
ಈಗ ಅವರು ನಮ್ಗೆ ಏನ್ support ಮಾಡ್ತಿದ್ದಾರೆ? ಸಿ, book my show ಅವ್ರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ರೇಟಿಂಗ್ ರೇಟಿಂಗ್ ಕೂಡ ಫೇಕ್ ಫೇಕ್ ಇದೆ, ಕೊಂಡ್ಕೊಳ್ಬೋದು.
ಹ್ಮ್. ಹೌದು
ಈಗ ನೀವು ಅದನ್ನ ಮಾನದಂಡ ಇಟ್ಕೋತೋದ್ರೆ ನಾವು ನಾವು ಫೇ ಎಲ್ಲಿ ಕೊಂಡ್ಕೋಬಹುದು ಅಂತ ಆಗುತ್ತೋ ಅಲ್ಲಿ ನಾವು ಮೋಸ ಮಾಡ್ಬೋದು ಅಂತ ಅರ್ಥ.
ಮಾಡ್ಬೋದು.
ನಾವು ಹಂಗ್ ಮಾಡೋದ್ರಿಂದ ನಾವೇನ್ ಮಾಡ್ತಿದೀವಿ ಅಂದ್ರೆ ನಮ್ಗೆ ಯಾರು ಹೆಲ್ಪ್ ಮಾಡ್ತಿಲ್ಲ, ನಾವು book my show ಅವ್ರನ್ನ ಪ್ರಮೋಟ್ ಮಾಡ್ತೀವಿ.
ಪ್ರಮೋಟ್ ಮಾಡ್ತಾರೆ. ಎಕ್ಸಾಕ್ಟ್ಲಿ. ಎಷ್ಟೊಂದ್ ಸಿನಿಮಾಗಳನ್ನ ನೀವು ಯಾವ ಕಾರಣಕ್ಕೆ ನೋಡ್ತಿರ್ತೀರಾ? ಅಂದ್ರೆ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ ಅಂತ ನೋಡ್ತಾರಾ ನೋಡ್ತೀರಾ ಅಥವಾ ಏನ್ ಕಲ್ತ್ಕೋಬೇಕು ಅಂತ ನೋಡ್ತಿದ್ದೀರಾ, ಅಥವಾ ಥಿಯೇಟರ್ಗೆ ಜನ ಬರ್ತಾರಾ ಇಲ್ವಾ ಅಂತ ಹೇಳೋದಕ್ ನೋಡ್ತೀರಾ?
ಎಲ್ಲ ಎಲ್ಲದರ ಜೊತೆಗೆ ಒಬ್ಬ director ಗೆ, ಈಗ ನಾನು ಆಕ್ಚುಲಿ ಬೇಸಿಕಲಿ writer ಹೇಳದ್ನಲ್ಲ, ನಾವೇ ಜನಗಳನ್ನ ಮನೇಲಿ ಕೂರ್ಸಕ್ಕೆ ಟ್ರೈ ಮಾಡ್ಬಿಟ್ಟಿದ್ವಿ, ನಾವೇ ನಿಮ್ಮ ಮನೆಗೆ ಬರ್ತೀವಪ್ಪ, ನೀವಿರಿ ಥಿಯೇಟರ್ಗೆ ಬರಬೇಡಿ ಅಂತಾನೂ ಹೇಳಿದ್ವಿ.
ಹ್ಮ್ ಹೌದೌದು.
ಹಾಗೆ ಅವ್ರು ಮನೇಲೇ ಕುಳ್ತವ್ರೆ, ಮೊಬೈಲಲ್ಲಿ ನೋಡ್ಕೊಂಡವ್ರೆ.
ಹೌದು.
ಆಮೇಲೆ ನಾವು ಹೊರಗಡೆ ಬಂದ್ಬಿಟ್ಟು ನಾವು ಇಲ್ಲ ಜನ ಬರಲ್ಲ ಜನ ಬರಲ್ಲ.
ಅದೇ availability of entertainment at the door step of audience ಅಂತ ಆಗ್ಬಿಟ್ಟಿದ್ದಾರೆ. ನಾವು ಅಟ್ the ಇದು ಪಾಮ್ ಆಫ್ the audience.
ಹ್ಮ್ ಹಾ ಹಂಡ್ರೆಡ್ ಪರ್ಸೆಂಟ್. ಅವ್ರು ಒಂದಿನ ಶೋ ಮಾಡ್ತಾರೆ ಪಿಕ್ಚರ್, ಅವ್ನು ಸೆಲೆಕ್ಟ್ ಯಾಕೆ ಮಾಡಲಿಲ್ಲ ಅಂತ ಕೇಳೋ ಅಧಿಕಾರ ಆಗಲಿ ಕೇಳೋದು ಒಳ್ಳೇದು ಅಲ್ಲ.
ಹ್ಮ್
ಯಾಕಂದ್ರೆ ಒಂದು ಮಾನದಂಡ ಇದೆಯಪ್ಪ, ನಿನ್ನ ಸಿನಿಮಾ ಅದಕ್ಕೆ ಓಕೆ ಆಗಿಲ್ಲ ಅಂದ್ರೆ ಮುಗಿದೋಯ್ತು.
ಮ್ಯಾಚ್ ಆಗುತ್ತೆ.
ಆದ್ರೆ ಸಿನಿಮಾ ನೋಡಿಲ್ಲ ಅನ್ನೋದಕ್ಕೆ ನನ್ನ ಹತ್ರ ಒಂದು ಡಾಕ್ಯುಮೆಂಟ್ ಸಿಗುತ್ತೆ. ಏನು, ನಮ್ಮ ನಿಮಗೆ ಗೊತ್ತು, ವಿಮಿಯೋದಲ್ಲಿ ಅನಾಲಿಟಿಕ್ಸ್, ವಿಮಿಯೋದವನು ನನ್ನ ಹತ್ರ ದುಡ್ಡು ಕಿತ್ಕೊಂಡ, ಏನಕ್ಕೆ ನಿನ್ನ ಸಿನಿಮಾನ ಸೆಕ್ಯೂರ್ ಆಗಿ ತೋರಿಸ್ತೀನಿ, ಅವ್ರು ಯಾರೇ ನೋಡಿದ್ರು ನಿನ್ಗೆ ಲೆಕ್ಕ ಕೊಡ್ತೀನಿ ಅಂತ ಅವ್ನು ತಗೊಂಡ.
ಹೌದು.
ಫೆಸ್ಟಿವಲ್ ಅವರು ಫೆಸ್ಟಿವಲ್ ಅವರು ದುಡ್ಡು ಕಿತ್ಕೊಂಡ್ರು, ನಿಮ್ ಸಿನಿಮಾ ನೋಡ್ತೀವಿ ಅಂತ ಮೂರ್ ಮೂರ್ ಸಾವಿರ ಮೂರ್ ಸಾವಿರ ಒಂಬತ್ತು ಸಾವಿರ.
ಹ್ಮ್ ಹೌದು
ಇವ್ರು ದುಡ್ಡು ಇಸ್ಕೊಂಡು ಸಿನಿಮಾ ನೋಡಿಲ್ಲ, ಇವ್ರು ದುಡ್ಡು ಕೊಟ್ಟು ಸಿನಿಮಾ ನೋಡಿ ತೋರ್ಸ ಅಂದ್ರೆ ಎರಡೂ ಕಡೆ ಬಕ್ರ ನಾನಾಗಿದ್ದೀನಿ.
ಹೌದು.
ಅದಕ್ಕೆ ನನಗೊಂದು ಕುತೂಹಲ ಬಂದು ನಾನು ವಿಮೆದಾರ್ಗೆ ಮೇಲ್ ಮಾಡಿದೆ, ಹೇಗೆ ಇದು ನಿಮ್ಮಲ್ಲಿ ಸಿನಿಮಾ ನೋಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಯಾವ ಥರ ಇದೆ?
ಹ್ಮ್
ಅದಕ್ಕೆ ಅವ್ರು ನಂಗೆ ರಿಪ್ಲೈ ಮಾಡಿದ್ರು ಏನಂತಂದ್ರೆ, ಆ ಥರ ಆಗಕ್ಕೆ ಸಾಧ್ಯ ಇಲ್ಲ, ನಮ್ಮ ಕಡೆಯಿಂದ ಮಿಸ್ಟೇಕೇ ಆಗಿಲ್ಲ, ನಿಮ್ಮ ಸಿನಿಮಾನ ನಾವು ಜನವರಿ ಹದಿನಾಲ್ಕರಿಂದ ಫೆಬ್ರವರಿ ಹತ್ತರವರೆಗೆ ಯಾರೂ ನೋಡಿಲ್ಲ, this analytics ಅಂತ ಕಳಿಸಿದ್ರು.
ಹ್ಮ್ ಈಗಿನ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಎಂಥ ಸಿನಿಮಾಗಳನ್ನ ಮಾಡಬೇಕು?
ಅಲ್ಲ, ನಾನು ಒಂದು ವಿಡಿಯೋ ಹಾಕಿದ್ದೆ, ಒಳ್ಳೆಯ ಸಿನಿಮಾ ಯಾರಿಗೆ ಬೇಕು ಅಂತ ನನ್ನ ಪ್ರಶ್ನೆ. ಒಂದು ಒಳ್ಳೆ ಸಿನಿಮಾ ಮಾಡೋಣ, ಒಳ್ಳೆ ಒಂದು ಒಳ್ಳೆ ಕತೆ ಮಾಡೋಣ, ಒಳ್ಳೆ ಕತೆ ಯಾರಿಗೆ ಬೇಕು ಅಂತ ನನ್ನ ಮೊದಲನೇ ಪ್ರಶ್ನೆ.
ಹ್ಮ್ ಹ್ಮ್
ಒಳ್ಳೆ ಕತೆ ಪ್ರೇಕ್ಷಕರು ಬೇಕಾ? ಏ ಖಂಡಿತ ಬೇಕಿಲ್ಲ. ಯಾಕಂದ್ರೆ ಪ್ರೇಕ್ಷಕರು ಫಸ್ಟ್ ಸಿನಿಮಾ ಸ್ಟಾರ್ಗಳನ್ನ ನೋಡ್ತಾರೆ, ಫಸ್ಟ್ ಸಿನಿಮಾ ಹೆಸರಿರೋರು ನೋಡ್ತಾರೆ, ಫಸ್ಟ್ ಅದ್ದೂರಿ ಸಿನಿಮಾಗಳನ್ನ ನೋಡ್ತಾರೆ. ಯಾವ ಸಿನಿಮಾಗಳು ಕೂಡ ಮೂರು ಸ್ಟಾರ್ ಇಲ್ಲದೆ ಇಲ್ಲ, ಬಹುತೇಕ ಮೂರು ಸ್ಟಾರ್ ಕೊಡ್ತಾವ್ರೆ.
ಹ್ಮ್. ಕೊಡ್ತಾರೆ.
ಇವಾಗ ಏನಾಗಿದೆ ಗೊತ್ತಾ, ಅದು ಮೂರು ಸ್ಟಾರ್ ಅನ್ನೋದು ಒಂದು ಸಾಫ್ಟ್ ಕಾರ್ನರ್. ಕನ್ನಡ ಸಿನಿಮಾ ಬೆಳೆಸೋಣ, ಕನ್ನಡ ಸಿನಿಮಾದ ಬಗ್ಗೆ ಒಂದಷ್ಟು ಒಳ್ಳೆ ಮಾತಾಡೋಣ ಅನ್ನೋ ಒಂದು ಉದ್ದೇಶದಿಂದ ಏನ್ ಮಾಡ್ತಾರೆ, ಸ್ಟಾರ್ ಕೊಡ್ತಾರೆ.
ಹ್ಮ್. ಹ್ಮ್.
ಈಗ ಅದಕ್ಕೆ ಅನ್ನೋದು ಮೂರು ಸ್ಟಾರ್ ವ್ಯಾಲ್ಯೂನೇ ಕಳೆದ್ಬಿಟ್ರಿ. ಈಗ ಅದ್ ನೋಡಿದ್ರೆ ಬಿಡೋ ಚೆನ್ನಾಗಿರಲ್ಲ, ಸುಮ್ಮನೆ ಬರ್ದವನೆ ಅಂತ
ಹ್ಮ್. ಜೀವನ.
ನನಗೆ ಬೇರೆ ಯಾವುದೇ ಕೆಲಸ ಮಾಡಿದ್ರು ಅಷ್ಟು ಖುಷಿ ಸಿಗಲ್ಲ.
ಹ್ಮ್.
ಹ್ಮ್ ನಾನು ಇಲ್ಲಿವರೆಗೆ ನಾನು ತುಂಬಾ ಜನ ಹೇಳ್ತೇನೆ ಸಿನಿಮಾ ಹಂಗೆ, ನಾನು ಸಿನಿಮಾ ಬಗ್ಗೆ ನಂದು ಒಂದು complaint, no complaint, no regrets. ಯಾಕಂದ್ರೆ ನಾನು ಯಾರು ಸಿನಿಮಾ ಇಂಡಸ್ಟ್ರಿಗೆ ಬಾ ಅಂತ ಹೇಳಿಲ್ಲ, ಅಥವಾ ಸಿನಿಮಾ ಇಂಡಸ್ಟ್ರಿ ನಾನು ಕರೆದು ನೀನು ಇಲ್ಲೇ ಇರಬೇಕು ಅಂತ ಹೇಳಿಲ್ಲ.
ಹೌದು.
ಇವತ್ತು ಆಪ್ಷನ್ ಇದೆ, ಓದ್ ಓಡೋಗು ನೀನು ಹೋಗು ಅಂತ.
ಹೌದು.
ಸಿನಿಮಾ ನನಗಿಷ್ಟ.
ಹ್ಮ್.
ಆಮೇಲೆ ನಾನು ಗಮನಿಸಿದಂಗೆ ಮೂರೊತ್ತು ಊಟಕ್ಕೆ ಮೂರೊತ್ತು ಊಟ ಮಾಡ್ಕೊಂಡು ಬದುಕ್ತೀನಿ ಅಂದ್ರೆ ಸಿನಿಮಾ ಇಂಡಸ್ಟ್ರಿ ಕೈ ಬಿಟ್ಟಿಲ್ಲ.
ಸರಿ. ಹ್ಮ್.
ಅದ್ರ ಆಚೆಗೆ ಏನಾರು ಮಾಡಬೇಕು ಅಂದ್ರೆ ನೀನು ಸಾಧನೆ ಮಾಡಬೇಕು, ಅದ್ರ ಆಚೆಗೆ ಏನಾರು ನೀನು ಬೇಕು ಅಂತಂದ್ರೆ ನೀನು ಸಕ್ಸಸ್ ಆಗಬೇಕು.
ಹ್ಮ್. ಹ್ಮ್.
ಬಟ್ ಮೂರೊತ್ತು ಊಟ ಅಂತೂ ಇದೆ.
ಹ್ಮ್.
ಎಷ್ಟೋ ಜನ ನಾವು ಸೋತ ನಿರ್ದೇಶಕರಿಗೆ, ಸೋತ ನಟರುಗಳಿಗೆ, ಆವರೇಜ್ ನಿರ್ದೇಶಕರಿಗೆ, ನನ್ನಂತಹ ಓಕೆ ಓಕೆ director ಗಳಿಗೆ ಇದು ಬದುಕು ಕೊಟ್ಟಿದೆ, ಮೂರೊತ್ತು ಊಟ ಕೊಟ್ಟಿದೆ.
ಹ್ಮ್. ಹ್ಮ್. ಹ್ಮ್.